ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿನ ರಾಘು ಮನೆಯಿಂದ ಆಚೆ ಹಾಕಿರ್ತಾನೆ. ತಾನು ಮಾಡಿದ್ದು ತಪ್ಪು, ಆ ಥರ ಮಾಡಬಾರ್ದು ಅಂತ ಯೋಚನೆ ಮಾಡಿ ಝಾನ್ಸಿನ ಮನೆಗೆ ವಾಪಸ್ ಕರ್ಕೊಂಡ್ ಬಂದಿರ್ತಾನೆ. ಮೇಡಮ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಮನೆಯವ್ರ ಮಾತು ಕಟ್ಕೊಂಡು ನಿಮ್ಮನ್ನ ನಾನು ಮನೆಯಿಂದ ಆಚೆ ಹಾಕ್ಬಾರ್ದಿತ್ತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮೇಡಮ್ ಅಂತ ಕೈ ಮುಗಿತಾ ಇರ್ತಾನೆ. ಆಗ ಝಾನ್ಸಿ ಹೇಳ್ತಾ, thank you Raghu, ನಾನು ನಿನ್ನಿಂದ ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಯಾಕಂದ್ರೆ ನಾನು ಜೀವನದಲ್ಲಿ ತುಂಬಾನೇ ನೊಂದಿದ್ದೀನಿ. ಈ ಕಳಂಕದಿಂದ ನಾನು ಇನ್ನೂ ಕುಸ್ತೇ ಹೋಗ್ಬಿಟ್ಟಿದ್ದೆ. ಇನ್ನು ಮುಂದೆ ನನ್ನ ಜೀವನದಲ್ಲಿ ಈ ಕಳಂಕನ ನಾನು ಅಳಸೋಕೆ ಆಗಲ್ಲ, ಇದರಲ್ಲೇ ನಾನು ಬದುಕಬೇಕೇನೋ ಅನ್ನೋ ಒಂದು ಭಯ ಶುರು ಆಗ್ಬಿಟ್ಟಿತ್ತು. ಒಂದೇ ಒಂದು ಮಾತು ಕೇಳ್ತೀನಿ ರಾಘು, ದಯವಿಟ್ಟು ನಿನ್ನ ತಪ್ಕೊಳ್ಳ ಅಂತ ಕೇಳಿದಾಗ ರಾಘು ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಆಗ ಝಾನ್ಸಿ, ನನಗೆ ಗೊತ್ತು ರಾಘು, ನಿನ್ನ ಗಂಡನಾಗಿ ನನ್ನ ತಪ್ಕೊಳ್ಳೋಕೆ ಇಷ್ಟ ಇಲ್ಲ, ಆದ್ರೆ ಒಂದು ಫ್ರೆಂಡ್ ಆಗಿ ನನ್ನ ತಪ್ಕೋ, ನಿನ್ನ ಗಟ್ಟಿಯಾಗಿ ತಪ್ಕೊಂಡು ನಾನು ಅಳ್ಬೇಕು ಅಂತ ಹೇಳಿದಾಗ ರಾಘು ಏನು ಯೋಚನೆ ಮಾಡದೆ ಝಾನ್ಸಿನ ತಪ್ಕೋತಾನೆ. ಝಾನ್ಸಿಗೆ ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ ನಮ್ಮ ಡ್ರಾಮಾ ಕ್ವೀನ್ ತುಳಸಿ ಮನೆಗೆ ವಾಪಸ್ ಹೋಗ್ತಾಳೆ. ಹೇಗಾದ್ರೂ ಮಾಡಿ ಅವ್ರ ಅಪ್ಪನ ನಂಬಿಸ್ಬೇಕಲ್ವಾ, ಅದಕ್ಕೋಸ್ಕರ ಒಂದ್ ಯಾವ್ದೋ ಸ್ಯಾರಿನ ತಗೊಂಡ್ ಹೋಗಿರ್ತಾಳೆ. ಆಗ ಅಪ್ಪನ ನೋಡಿ, ಅಪ್ಪ ನಾನು ಝಾನ್ಸಿಗೆ ತಾಯಿ ಸ್ಥಾನದಲ್ಲಿ ನಿಂತು ಸೀರೆ ತಗೊಂಡ್ಬಂದಿದ್ದೀನಿ ನೋಡಪ್ಪ ಅಂತ ಸೀರೆನ ತೋರಿಸ್ತಾಳೆ. ಆಗ ರಾಯ್, ಅಲ್ಲ ಮೇಡಮ್, ಇಲ್ಲಿ ಹತ್ರದಲ್ಲಿ ಯಾವ ಮಾಲ್ ಅಥವಾ ಸ್ಯಾರಿ ಅಂಗಡಿ ಇಲ್ಲ, ಅದರಲ್ಲಿ ಇಷ್ಟು ಬೇಗ ಹೇಗ್ ತಗೊಂಬಂದ್ರಿ ಅಂತ ಕೇಳ್ತಾನೆ. ಆಗ ತುಳಸಿ, ಏನ್ ರಾಯ್ ಎಲ್ಲ ಡೌಟ್ ಪಟ್ಕೊಂಡೇ ನೋಡ್ತೀಯಾ, ನಿನಗೆ ಬೇರೆ ಕೆಲಸನೇ ಇಲ್ವಾ ಅಂತ ಕೇಳಿದಾಗ, ಅಪ್ಪ ಹಾಗೇನು ಅನ್ಕೊಳಕ್ ಹೋಗ್ಬೇಡಮ್ಮ, ಅವನಿಗೆ ಸ್ವಲ್ಪ ಮಾತು ಜಾಸ್ತಿ, ಸ್ವಲ್ಪ ತರಲೆ ಅವನು, ಅವನು ಮನ್ಸಲ್ಲಿ ಏನು ಇಟ್ಕೊಳ್ಳೋದಿಲ್ಲ, ಎಲ್ಲದೂ ಹೇಳಿಬಿಡ್ತಾನೆ. ಅವನ ವಿಷಯ ಬಿಡಮ್ಮ, ನಿನ್ ಬಗ್ಗೆ ನನಗೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ ಅಮ್ಮ. ಯಾಕಂದ್ರೆ ನೀನು ಝಾನ್ಸಿ ಯಾವತ್ತೂ ಬದಲಾಗೋದೇ ಇಲ್ಲ ಅನ್ಕೊಂಡಿದ್ದೆ ನಾನು. ಆದ್ರೆ ಇವತ್ ನೋಡು, ಅವಳು ಮದುವೆ ಮಾಡ್ಕೊಂಡು ಗಂಡನ ಮನೇಲಿ ಸುಖವಾಗಿದ್ದಾಳೆ. ಜೊತೆಗೆ ನೀನ್ ಎಷ್ಟು ಬದಲಾಗಿದೀಯಾ ಗೊತ್ತಾ, ನನಗಂತೂ ನಂಬೋಕೆ ಆಗ್ತಾ ಇಲ್ಲ. ಜೀವನದಲ್ಲಿ ಒಂಟಿ ಆಗ್ಬಿಡ್ತೀನೇನೋ ಅಂತ ಭಯ ಶುರು ಆಗ್ಬಿಟ್ಟಿತ್ತು. ಆದ್ರೆ ಇವಾಗ ನೀವೆಲ್ಲ ಬಂದಿದ್ದೀರಾ, ಇನ್ ನಾನು ಒಂಟಿ ಅಲ್ಲ, ನನ್ಗೆ ಯಾವ ಟೆನ್ಷನೂ ಇಲ್ಲ, ಇನ್ ಈ ಮನೆ ಜೇನ್ ಗೂಡು ತರಾನೇ ಇರುತ್ತೆ ಅಂತ ಹೇಳಿದಾಗ ತುಳಸಿ, ಹೌದಪ್ಪ, ಇನ್ಮೇಲೆ ಈ ಮನೆ ಜೇನ್ ಗೂಡು ತರಾನೇ ಇರುತ್ತೆ ಅಂತ ಒಳೊಳಗೆ ಪ್ಲಾನ್ ಮಾಡ್ಕೋತಾ ಇರ್ತಾಳೆ. ಈ ಕಡೆ ರಾಘು ಮತ್ತು ತರುಣ್ ಮಾತಾಡ್ತಾ ಇರ್ತಾರೆ. ಆಗ ರಾಘು, ಅಲ್ಲ ತರುಣ, ಮನೆಯವ್ರ ಮಾತು ಕಟ್ಕೊಂಡು ನಾನು ಝಾನ್ಸಿ ಮೇಡಮ್ ಅವ್ರನ್ನ ತುಂಬಾನೇ ಅವಮಾನ ಆಗೋ ತರ ಮಾಡ್ಬಿಟ್ಟೆ, ಸಾಲದಕ್ಕೆ ಅವ್ರನ್ನ ಮನೆಯಿಂದ ಆಚೆನೂ ಕಳಿಸ್ಬಿಟ್ಟೆ. ಪಾಪ ಈ ವಿಷಯದಿಂದ ಅವ್ರಿಗೆ ತುಂಬಾನೇ ನೋವಾಗಿದೆ, ಎಷ್ಟತ್ರ ಗೊತ್ತಾ ಅಂತ ಹೇಳಿದಾಗ, ಹೋಗ್ಲಿ ಬಿಡು, ನೀನ್ ಸಾರಿ ಕೇಳಿದೀಯಲ್ಲ, ನೀನ್ ಸಾರಿ ಕೇಳಿದ್ರೆ ಮೇಡಮು ಅರ್ಥ ಮಾಡ್ಕೋತಾರೆ, ಅವ್ರಿಗೆ ಗೊತ್ತು ನೀನೇನು ಅಂತ, ನಿನಗೆ ಗೊತ್ತಿಲ್ವಾ ಅವ್ರೇನು ಅಂತ, ಅವ್ರನ್ನ ಅರ್ಥ ಮಾಡ್ಕೊಳ್ದೆ ಇರೋದಕ್ಕಾಗುತ್ತಾ ಅಂತ ಹೇಳ್ತಾ ಇರುವಾಗ ರಾಘು, ಅಲ್ಲ ಈ ಒಂದು ವಿಷಯನ ನಾನು ಸರಿ ಮಾಡ್ಲೇಬೇಕು, ಯಾಕಂದ್ರೆ ಮನೆಯವ್ರ ಮುಂದೆ ಅವ್ರಿಗೆ ಅವಮಾನ ಆಗಿದೆ, ಹಾಗಿದ್ಮೇಲೆ ಅವನು ಎಲ್ಲಿದ್ರು ಹಿಡ್ಕೊಂಬಂದು ನಿಜ ಏನು ಅಂತ ಅವನ ಬಾಯಿಂದಾನೇ ಹೇಳಿಸ್ತೀನಿ ಅಂತ ಮಾತಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಆ ರೌಡಿ ಅಲ್ಲೇ ಟೀ ಕುಡಿತಾ ನಿಂತ್ಕೊಂಡಿರ್ತಾನೆ. ಆಗ ರಾಘು ಸಡನ್ಲಿ ಅವನ ನೋಡಿ, ಓ ಇವನೇ ಅಲ್ವಾ ಅವತ್ತು ಝಾನ್ಸಿ ಮೇಡಮ್ ಜೊತೆಗೆ ಫೋಟೋದಲ್ಲಿ ಇದ್ದಿದ್ದು, ಹಾಗಾದ್ರೆ ಮನೆಗೆ ಬಂದವನು ಇವನೇನಾ ಅಂತ ಮಾತಾಡ್ತಾ ಇರ್ತಾರೆ. ಸಡನ್ಲಿ ಆ ರೌಡಿ ಅವರ ನೋಡಿ, ಓ ಇವನು ಝಾನ್ಸಿ ಗಂಡ ಅಲ್ವಾ, ಇವನ್ ಕೈಗೆ ನಾನು ಸಿಗ್ಬಾರ್ದು ಅಂತ ಅಲ್ಲಿಂದ ಓಡೋಕ್ ಶುರು ಮಾಡ್ತಾನೆ. ಆಗ ರಾಘು ಮತ್ತು ತರುಣ್ ಅವನ ಹಿಡಿಯೋಕೆ ಅಂತ ಓಡ್ಕೊಂಡು ಓಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ದೊಡ್ಡಪ್ಪ ಮತ್ತು ಪಲ್ಲವಿ ಮಾತಾಡ್ತಾ ಕೂತಿರ್ತಾರೆ. ಅಲ್ಲ ದೊಡ್ಡಪ್ಪ, ನೋಡಿದಿ ಅಣ್ಣನ್ನ, ಅವಳು ಹೇಗ್ ಸೇವ್ ಮಾಡ್ಬಿಟ್ಟ ಅಂತ ಅಂತ ಮಾತಾಡ್ತಾ ಇರುವಾಗ, ಹೌದಮ್ಮ ನನಗಂತೂ ಆಶ್ಚರ್ಯನೇ ಆಗ್ಬಿಡ್ತು, ನಾವೇನೋ ಅನ್ಕೊಂಡು ಪ್ಲಾನ್ ಮಾಡಿ ಅವಳನ್ನ ಆಚೆ ಹಾಕಿದ್ರೆ ಇವನೇನು ಮನೆಗೆ ವಾಪಸ್ ಕರ್ಕೊಂಬಂದ್ಬಿಟ್ಟ, ಒಳ್ಳೆ ಆಪರ್ಚುನಿಟಿ ಸಿಕ್ಕಿತ್ತು ನಮಗೆ, ಎಲ್ಲ ಹಾಳು ಮಾಡ್ಬಿಟ್ಟ ರಾಘು ಅಂತ ಹೇಳ್ತಾ ಇರುವಾಗ ಪಲ್ಲವಿ, ಇಲ್ಲ ದೊಡ್ಡಪ್ಪ, ಅಣ್ಣ ಏನಕ್ಕೆ ಆ ತರ ಹೇಳಿದ್ನ ಅಂದ್ರೆ, ಒಂದ್ ಹೆಣ್ಣಿನ ಮೇಲೆ ಕಳಂಕ ಬರಬಾರ್ದು, ನೀವು ಮಾಡಿ ತಪ್ಪು ಅಂತ ಹೇಳಿದ ಅಷ್ಟೇ, ಆದ್ರೆ ಆ ಝಾನ್ಸಿನ ನಾವು ಮನೆಯಿಂದ ಆಚೆ ಹಾಕೋದು ಖಂಡಿತ, ಇನ್ಮೇಲೆ ನೋಡ್ತಾ ಇರಿ ಅವಳನ್ನ ಯಾವ ತರ ಟಾರ್ಚರ್ ಮಾಡ್ತೀನಿ ಅಂತ, ಇದೇ ಒಂದು ವಿಷಯನ ಇಟ್ಕೊಂಡು ಅದನ್ನೇ ಪಾಯಿಂಟ್ ಆಫ್ ಮಾಡಿ ಅವಳಿಗೆ ಅವಮಾನ ಆಗೋ ತರ ಮಾಡ್ತೀನಿ, ಅವಳು ತಾನಾಗೆ ಮನೆ ಬಿಟ್ಟು ಹೋಗ್ಬೇಕು ಆ ತರ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಘು ಆ ರೌಡಿನ ಬೆನ್ನತ್ಕೊಂಡು ಹೋಗ್ತಿರ್ತಾನೆ. ಆಗ ಸಡನ್ಲಿ ಆ ರೌಡಿ ರಾಘು ಕೈಗೆ ಸಿಗ್ತಾನೆ. ಆಗ ರಾಘು, ನನ್ ಮಗನೇ ಮನೆಗ್ ಬಂದು ಒಂದ್ ಹೆಣ್ಣಿನ ಮೇಲೆ ಕಳಂಕ ಹೊರಸ್ತೀಯಾ, ಎಷ್ಟೋ ಧೈರ್ಯ ನಿನಗೆ ಅಂತ ಸಿಕ್ಕಾಪಟ್ಟೆ ಹೊಡೆದ್ ಬಿಡ್ತಾನೆ ರೌಡಿನ. ಆಗ ರೌಡಿ, ಅಯ್ಯೋ ಬಿಟ್ಬಿಡಿ ನನ್ನ, ಬಿಟ್ಬಿಡಿ ನನ್ನ ಅಂತ ಹೇಳ್ತಾನೆ ಇರ್ತಾನೆ. ಆಗ ರಾಘು, ಯಾಕೋ ಬಿಡ್ಬೇಕು ನಿನ್ನ, ನಿನ್ನ ಹೀಗೆ ಬಿಡ್ಬಾರ್ದು, ನಿನ್ನ ಸಾಯಿಸ್ಬಿಡ್ಬೇಕು, ನಿಜ ಹೇಳೋ ಅಂತ ಹೇಳಿದಾಗ, ನಿಜಾನೇ ಅವ್ರಿಗೂ ನನ್ಗೂ ಸಂಬಂಧ ಇತ್ತು ಅಂತ ಮತ್ತೆ ಸುಳ್ಳು ಹೇಳ್ತಾನೆ. ಆಗ ರಾಘು, ನಿನ್ ಹೀಗೆ ಹೇಳಿದ್ರೆ ನಿನ್ ಮಾತು ಕೇಳಲ್ಲ, ತಡಿ ನಿನಗ್ ಮಾಡ್ತೇನಿ ಅಂತ ದೊಡ್ಡದೊಂದು ಕಲ್ಲು ತಗೊಂಬಂದು ಅವನ್ ತಲೆ ಮೇಲೆ ಹಾಕೋಕ್ ಶುರು ಮಾಡ್ತಾನೆ. ಆಗ ರೌಡಿ ಬೈಕೆ, ಹೇಳ್ತೀನಿ ಹೇಳ್ತೀನಿ ಎಲ್ಲ ನಿಜ ಹೇಳ್ತೀನಿ, ಝಾನ್ಸಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಹಿಂದೆ ಒಂದ್ ಹುಡುಗಿನ ನಾನು ಅಸಭ್ಯವಾಗಿ ನಡ್ಕೊಂಡಿದ್ದೆ ಅಂತ ಹೇಳಿ ನನ್ನ 6 ತಿಂಗಳು ಜೈಲ್ಗೆ ಹಾಕ್ಸಿದ್ಲು, ಅದೇ ಸೈಡಲ್ಲಿ ನಾನು ಮನೆ ಹತ್ರ ಬಂದು ಆ ತರ ಸುಳ್ಳು ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ನನಗ್ ಗೊತ್ತು ಇದೆಲ್ಲ ಸುಳ್ಳು ಅಂತ, ಆದ್ರೆ ನಮ್ಮನೆಯವ್ರಿಗೆ ಗೊತ್ತಿರ್ಬೇಕಲ್ಲ, ಮರ್ಯಾದೆಯಿಂದ ಬಂದು ನಮ್ಮ ಮನೇಲಿ ಏನ್ ನಡೀತು ಏನಿಲ್ಲ ಅಂತ ನಿಜ ಹೇಳು ಅಂತ ಆ ರೌಡಿನ ಅಲ್ಲಿಂದ ಹೇಳ್ಕೊಂಡು ಹೋಗ್ತಾನೆ ರಾಘು. ಈ ಕಡೆ ತುಳಸಿ ಮತ್ತು ಪ್ರಣವ್, ಏನ್ ಮಾಮ್ ನಾವೇನೋ ಅನ್ಕೊಂಡ್ರೆ ಇದೇನೋ ಆಗ್ತಾ ಇದೆ, ಏನ್ ಮಾಮ್ ಪ್ರತಿ ಸಾರಿನೂ ಇದೇ ತರ ಆಗುತ್ತಲ್ಲ, ನಮ್ ಪ್ಲಾನ್ ಎಲ್ಲ ಉಲ್ಟಾನೇ ಆಗ್ಬಿಡುತ್ತೆ ಅಂತ ಹೇಳಿದಾಗ, don't worry Pranav, ಇನ್ನೂ ಟೈಮ್ ಇದೆ, ನಮ್ ಟೈಮ್ಗೋಸ್ಕರ ನಾವು ಕಾಯ್ಬೇಕು ಅಂತ ಹೇಳ್ತಾ ಇರುವಾಗ ನಾಗಾರ್ಜುನ್, ಅಲ್ಲ ತುಳಸಿ ನೀನ್ ಏನ್ ಪ್ಲಾನ್ ಮಾಡಿದ್ರು ದೇವ್ರು ಉಲ್ಟಾನೇ ಮಾಡ್ತಾ ಇದ್ದಾನಲ್ಲ, ಅಂದ್ರೆ ದೇವ್ರು ಅವ್ರ ಹತ್ರನೇ ಇರೋದು ನಿನ್ನ ಹತ್ರ ಇಲ್ಲ, ಯಾಕೆ ಈ ತರ ಎಲ್ಲ ಮಾಡ್ತೀಯಾ ಅಂತ ಹೇಳಿದಾಗ ನಾಗಾರ್ಜುನ್, ಬರೇ ಇದೆ ಅಲ್ಲ ನಿನಗೆ, ಇದನ್ ಬಿಟ್ರೆ ಬೇರೆ ಮಾತ್ ಬರಲ್ವಾ, ನೋಡ್ತಾ ಇರು ಆ ಝಾನ್ಸಿನ ಆ ಮನೆಯಿಂದ ಹೇಗ್ ಆಚೆ ತರ್ತೀನಿ ಅಂತ, ಮಾತಾಡಿದ್ದೆ ಮಾತನ್ನ ತಿರ್ಗಾ ಮಾತಾಡ್ತಾಳೆ ತುಳಸಿ. ಈ ಕಡೆ ಮನೇಲಿ ರಾಘು ರೌಡಿನ ಎಳ್ಕೊಂಬರ್ತಾನೆ. ಎಳ್ಕೊಂಬಂದು ದೊಡ್ಡಪ್ಪ ದೊಡ್ಡಮ್ಮ ಅಜ್ಜಿ ಅಂತ ಎಲ್ರನ್ನೂ ಕೂಗ್ತಾನೆ. ಆಗ ಎಲ್ರು ಬರ್ತಾರೆ. ಬಂದು, ಏಯ್ ನೀನ್ ಯಾಕೋ ಇಲ್ಲಿಗೆ ಬಂದಿದ್ಯಾ ಮತ್ತೆ ಅಂತ ದೊಡ್ಡಪ್ಪ ಕೇಳ್ತಾನೆ. ನಾನೇ ಇವನ್ನ ಎಳ್ಕೊಂಬಂದಿದ್ದೀನಿ, ಇವನ್ ಬಾಯಲ್ಲಿ ನಿಜ ಏನು ಎಂತ ಅಂತ ಬಾಯಿ ಬಿಡಿಸ್ಬೇಕು ಇವಾಗ, ಅದಕ್ಕೆ ಇವನ್ನ ಎಳ್ಕೊಂಬಂದಿದ್ದೀನಿ ಅಂತ ರಾಘು ಹೇಳ್ತಾನೆ. ಆಗ ದೊಡ್ಡಪ್ಪ, ಏನೋ ನಿಜನಾ? ಅದೇನಪ್ಪ ನಿಜ, ಅವಾಗ್ಲೆಲ್ಲ ಹೇಳೋದ್ನಲ್ಲ, ಮತ್ತೆ ಯಾವ ನಿಜ ಇದೆ ಅಂತ ಹೇಳಿದಾಗ, ನಿಂಗೆ ಗೊತ್ತಿಲ್ಲ ದೊಡ್ಡಪ್ಪ ಇವನ್ ಎಂತವನು ಅಂತ, ಏ ಬಾಯ್ ಬಿಟ್ಟು ಹೇಳು, ಏನೇನ್ ಮಾಡ್ದೆ ಏನೇನಿಲ್ಲ ಅಂತ ಹೇಳು ಅಂತ ರೌಡಿನ ರಾಘು ಗೆದರ್ಸ್ತಾನೆ. ಆಗ ರೌಡಿ, ಹೌದು ನಾನು ಹೇಳಿದ್ದೆಲ್ಲ ಸುಳ್ಳು, ಝಾನ್ಸಿ ಮೇಲೆ ನನಗೆ ಸೇಡಿತ್ತು, ಅದಕ್ಕೆ ಸೇಡ್ ತೀರ್ಸ್ಕೊಳ್ಳೋಣ ಅಂತ ಈ ತರ ಪ್ಲಾನ್ ಮಾಡಿದೆ, ಅದನ್ನ ನೀವೆಲ್ಲ ನಂಬಿದ್ರಿ ಅಷ್ಟೇ, ಅದಕ್ಕೆ ಎಲ್ರು ನನ್ನ ಕ್ಷಮಿಸ್ಬಿಡಿ ಅಂತ ಎಲ್ರ ಮುಂದೆ ಕೈ ಮುಗಿತಾನೆ ರೌಡಿ. ಆಗ ರಾಘು, ನೀನು ಕೈ ಮುಗಿಬೇಕಾಗಿದ್ದು ಸಾರಿ ಕೇಳ್ಬೇಕಾಗಿದ್ದು ಅವ್ರಿಗಲ್ಲ, ಝಾನ್ಸಿ ಮೇಡಮ್ ಅವ್ರಿಗೆ, ಝಾನ್ಸಿ ಮೇಡಮ್ ಅವ್ರಿಗೆ ಸಾರಿ ಕೇಳು, ಅದು ಮಂಡಿ ಊರಿ ಅಂತ ಹೇಳಿದಾಗ ಆ ರೌಡಿ ಝಾನ್ಸಿ ಹತ್ರ ಬಂದು, ತಪ್ಪಾಯ್ತು ನಂದು, ಇನ್ಮೇಲೆ ಈ ತರ ಮಾಡಲ್ಲ ಅಂತ ಮಂಡಿ ಊರಿ ಝಾನ್ಸಿಗೆ ಕ್ಷಮೆ ಕೇಳ್ತಾನೆ. ಆಗ ರಾಘು ಮನೆಯವ್ರಿಗೆಲ್ಲ, ಅಲ್ಲ ನಿಮ್ಮನ್ನೆಲ್ಲ ನೀವೇನ್ ಅನ್ಕೊಂಡಿದ್ದೀರಾ? ಹಾ, ಒಂದ್ ಹೆಣ್ಣಿನ ಮೇಲೆ ನೀವು ಅಪವಾದ ಹೊರಿಸೋಕ್ಕಿಂತ ಮುಂಚೆ ಅದು ನಿಜ ಏನೋ ಸುಳ್ಳೇನೋ ಅಂತ ತಿಳ್ಕೊಂಡು ಮಾತಾಡ್ಬೇಕು. ಅದನ್ನ ಬಿಟ್ಟು ಬಾಯಿಗೆ ಏನ್ ಬರುತ್ತೋ ಅದನ್ನ ಮಾತಾಡ್ಬಿಡೋದಾ? ಪಾಪ ನೋಡಿ, ನೀವು ಮಾಡಿರೋ ಕೆಲ್ಸಕ್ಕೆ ಝಾನ್ಸಿ ಮೇಡಮ್ ಅವ್ರಿಗೆ ಎಷ್ಟು ನೋವಾಗಿದೆ. ನಿಮ್ಮ ಮಾತನ್ನ ನಂಬಿ ನಾನು ಅವ್ರಿಗೂ ಅವಮಾನ ಆಗೋ ತರ ಮಾಡಿ ಅವ್ರನ್ನ ಮನೆಯಿಂದ ಆಚೆ ಹಾಕದೆ ಅಂತ ಹೇಳ್ತಾ, ದಯವಿಟ್ಟು ಮೇಡಮ್ ನಮ್ಮನ್ನ ಕ್ಷಮಿಸ್ಬಿಡಿ, ಈ ಮನೇಲಿ ಮನುಷ್ಯರಷ್ಟೇ ಇರೋದು, ಮನುಷ್ಯತ್ವ ಇಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಅವ್ರ ಪರವಾಗಿ ನಾನು ನಿಮ್ಮನ್ನ ಕ್ಷಮೆ ಕೇಳ್ತೀನಿ ಅಂತ ಝಾನ್ಸಿಗೆ ಮತ್ತೊಂದ್ಸಾರಿ ಕೈ ಮುಗಿದು ಕ್ಷಮೆ ಕೇಳ್ತಾನೆ ರಾಘು. ಆಗ ಎಲ್ರು ಮಾತಾಡದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾರೆ. ಪಲ್ಲವಿಗಂತರೂ ತುಂಬಾನೇ ಸಿಟ್ಟು ಬಂದ್ಬಿಟ್ಟಿರುತ್ತೆ. ಈ ಅಣ್ಣ ಏನು ಅವಳ ಪರವಾಗಿ ಮಾತಾಡ್ತಾ ಇದ್ದಾನೆ ಅಂದ್ರೆ ಅವಳ ಮೇಲೆ ಇವ್ನಿಗೆ ಲವ್ ಆಗಿದೆಯಾ ಅಂತ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ ಪಲ್ಲವಿ. ಈ ಕಡೆ ರಾಘು ರೂಮಲ್ಲಿ ಇರ್ತಾನೆ. ಆಗ ಝಾನ್ಸಿ ಹತ್ರ ಬಂದು, ರಾಘು ತುಂಬಾ thanks Raghu, ನಿನ್ನಿಂದ ನಂಗೆ ತುಂಬಾನೇ ಉಪಕಾರ ಆಗಿದೆ. ಇವ್ ಮನೆಯವರೆಲ್ಲ ಈ ಥರ ಮಾತಾಡೋದನ್ನ ಕೇಳಿ ನನ್ನ ಜೀವನದಲ್ಲಿ ಏನಾಗುತ್ತೋ ಏನೋ ಅಂತ ತುಂಬಾನೇ ಭಯ ಆಗ್ಬಿಟ್ಟಿತ್ತು. ಆದರೆ ಇವತ್ತು ನೀನು ನನ್ನ ಪರವಾಗಿ ನಿಂತಿಯಲ್ಲ, ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ರಾಘು, ಇಲ್ಲ ಮೇಡಮ್, ಯಾಕಂದರೆ ನಿಜ ಯಾವುದು ತಪ್ಪು ಯಾವುದು ಅಂತ ಯೋಚನೆ ಮಾಡ್ಬೇಕು ಯಾವತ್ತು, ಆದರೆ ನಾನು ಯೋಚನೆ ಮಾಡದೆ ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿದಾಗ, ಇರಲಿ ಪರವಾಗಿಲ್ಲ, ನೀನು ನನ್ನ ಪರವಾಗಿ ಮಾತಾಡ್ದೆ ಅಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳ್ತಾ ಇರ್ತಾಳೆ ಝಾನ್ಸಿ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.